ನಮಸ್ತೆ ಸ್ನೇಹಿತರೆ, welcome back to kitchen with Harish ಚಾನಲ್ಗೆ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ ನವರಾತ್ರಿಯ ಎರಡನೇ ದಿನ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯ ನವರಾತ್ರಿಯ ಎರಡನೇ ದಿನವಾದಂತಹ ಬ್ರಹ್ಮಚಾರಿಣಿ ದೇವಿಯ ಆಹ್ವಾನ ಬಗ್ಗೆ ಪೂಜೆ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲ ದಿನ ಶೈಲಪುತ್ರಿನ ನಾವು ಪೂಜೆ ಮಾಡಿ ಬಂದಿದ್ದೇವೆ. ಮೊದಲನೇ ದಿನನೇ ನಾವು ಆಹ್ವಾನೆ, ಕಳಶ ಪ್ರತಿಷ್ಠಾಪನೆ, ಘಟಸ್ಥಾಪನೆ ಅಥವಾ ಅಖಂಡ ದೀಪ ಸ್ಥಾಪನೆ ಎಲ್ಲ ಆಗೋಗಿರುತ್ತೆ. ಇದು ಎರಡನೇ ದಿನ. ಆ ಯಾವ ದಿನ ಬಂದಿದ್ರೆ ನಾಲ್ಕನೇ ತಾರೀಕು ಶುಕ್ರವಾರ ಎರಡನೇ ದಿನ, ಅಂದರೆ ಎರಡನೇ ದಿನ ಬಂದಿದೆ. ದ್ವಿತೀಯ ಬರುತ್ತೆ ಆ ದಿನ ನಕ್ಷತ್ರ. ಆ ದಿನದ ಒಂದು ದೇವಿ ಬ್ರಹ್ಮಚಾರಿಣಿ ದೇವಿ, ಆಕೆಗೆ ಇಷ್ಟವಾಗುವಂತಹ ಬಣ್ಣ ಹಸಿರು ಮತ್ತು ಆಕೆಗೆ ಇಷ್ಟಪಡುವಂತಹ ನೈವೇದ್ಯ ತುಪ್ಪ, ಅನ್ನವನ್ನು ನಾವು ನೈವೇದ್ಯವನ್ನು ಮಾಡಬಹುದು. ಇನ್ನು ಯಾವುದೇ ಪೂಜೆಗೆ ಗಣಪತಿ ಪೂಜೆಯನ್ನು ಫಸ್ಟ್ ಪ್ರಥಮವಾಗಿ ಮಾಡಿ ನಂತರ ನೀವು ಬನ್ನಿಮರ ವೃಕ್ಷ ಪೂಜೆ ಇರ್ಬೋದು ಅಥವಾ ಮನೆಯಲ್ಲಿರ್ಬೋದು, ಅಖಂಡ ದೀಪ ಇರ್ಬೋದು, ಯಾವುದೇ ಪ್ರತಿಷ್ಠಾಪನೆ ಮಾಡೋಕ್ಕಿಂತ ಮುಂಚೆ ಮೊದಲು ಗಣೇಶನಿಗೆ ಪೂಜೆ ಆಗಬೇಕು. ಪ್ರತಿದಿನ ಗೆಜ್ಜೆ ವಸ್ತ್ರ ಅರ್ಪಿಸ್ಬೇಕಂತ ಕೇಳಿದ್ರೆ ಖಂಡಿತವಾಗ್ಲೂ ಹೌದು. ನವರಾತ್ರಿಯಲ್ಲಿ ಒಂಬತ್ತು ದುರ್ಗೆಯರಿಗೂ ಕೂಡ ನೀವು ಅಂದರೆ ಪ್ರತಿದಿನ ನೀವು ಬ್ಲೌಸ್ ಪೀಸನ್ನು, ಸೀರೆಯನ್ನು ಅರ್ಪಿಸ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಪ್ರತಿದಿನ ನೀವು ಗೆಜ್ಜೆ ವಸ್ತ್ರವನ್ನು ಫಸ್ಟು ಗಣಪತಿಗೆ ಇಪ್ಪತ್ತೊಂದು ಗೆಜ್ಜೆ, ನಂತರ ನವರಾತ್ರಿಯ ದುರ್ಗೆಗೆ ಬನ್ನಿ ಮರಕ್ಕಿರ್ಬೋದು ಅಥವಾ ಶಮಿ ವೃಕ್ಷಕ್ಕಿರ್ಬೋದು ಅಥವಾ ಮನೆಯಲ್ಲಿ ಇಡುವಂಥ ಅಖಂಡ ದೀಪ ಕಳಶಕ್ಕಿರ್ಬೋದು, ನೀವು ಪ್ರತಿದಿನ ಗೆಜ್ಜೆ ವಸ್ತ್ರವನ್ನು ಸಮರ್ಪಣೆ ಮಾಡಲೇಬೇಕು. ಕಳಶವನ್ನು ಕದಲಿಸೋ ಹಾಗಿಲ್ಲ. ಯಾವ ರೀತಿ ಇಡಬೇಕು ಅಂತ ಕೇಳಿದಿರ, ದೇವಿಯ ಕಳಶಕ್ಕೆ ಹಾಕಬೇಕು ಅಂತ ಏನಿಲ್ಲ. ದೇವಿಯ ಮುಂಭಾಗಕ್ಕೆ ಅಂದರೆ ನೀವು ಫೋಟೋ ಇಟ್ಟಿದ್ರೆ ಆ ಫೋಟೋಕ್ಕಾದರೂ ಅರ್ಪಿಸ್ಬೋದು ಅಥವಾ ಸಮರ್ಪಣೆ ಮಾಡಬಹುದು, ಅಥವಾ ಕಳಶದ ಮುಂಭಾಗಕ್ಕೆ ಕೂಡ ಹಾಕ್ಬಹುದು. ಇನ್ನು ನಾ ಶಮಿ ವೃಕ್ಷಕ್ಕೆ ಅಂದರೆ ಬನ್ನಿ ವೃಕ್ಷಕ್ಕೆ ಒಂಬತ್ತು ದಿನನೂ ಕೂಡ ಅರ್ಪಣೆ ಮಾಡಬೇಕಂತ ಕೇಳಿದಿರ, ಖಂಡಿತವಾಗ್ಲೂ ಹೌದು. ಒಂಬತ್ತು ದಿನನೂ ಕೂಡ ನೀವು ದೇವಿಗೆ ಹೊಸ ವಸ್ತ್ರ ಧರಿಸುವ ಹಾಗೆ, ಅಂದರೆ ಒಂಬತ್ತು ದುರ್ಗೆಯನ್ನು ಪೂಜೆ ಮಾಡ್ತೀರಲ್ವ, ಹಾಗಾಗಿ ಹತ್ತು ದಿನನೂ ಕೂಡ ಅಂದರೆ ವಿಜಯದಶಮಿ ದಿನ ನಾವು ದುರ್ಗೆಯನ್ನು ವಿಸರ್ಜನೆ ಮಾಡ್ತೀವಿ. ಆ ದಿನನೂ ಕೂಡ ನಾವು ಹೊಸ ವಸ್ತ್ರವನ್ನು ಸಮರ್ಪಣೆ ಮಾಡಿ ನಂತರ ವಿಸರ್ಜನೆ ಮಾಡಬೇಕು. ಇನ್ನು ಅಂಗ್ನೂಲನ್ನು ಕಟ್ಟಬೇಕಂತ ಕೇಳಿದ್ರೆ ನಿಮ್ಮ ಒಂದು ಅನುಕೂಲ, ನಿಮಗೆ ಕಟ್ಟುವಂತಹ ಮನಸ್ಸಿದ್ರೆ ಒಂಬತ್ತು ದಿನನೂ ಕೂಡ ಅಂಗ್ನೂಲು ಕಟ್ಟು ಮಾಡಿದ್ರೆ ಬಹಳ ಒಳ್ಳೆಯದು. ಆಗಲ್ಲ ಅನ್ನೋರು ಗೆಜ್ಜೆ ವಸ್ತ್ರ ಒಂದು ಸಮರ್ಪಣೆ ಮಾಡಿ. ಇನ್ನು ಉಡಿಯನ್ನು ಯಾವ ರೀತಿ ತುಂಬಬೇಕು ಅಂತ ಕೇಳಿದರೆ ಆಲ್ರೆಡಿ ವಿಡಿಯೋದಲ್ಲಿ ಶೇರ್ ಮಾಡಿದ್ದೇನೆ. ಕಂಕಣಧಾರೆ ಮುನ್ ಮೊದಲನೇ ದಿನ ಆಗೋಗಿರುತ್ತೆ. ಅಂದರೆ ನಾವು ಶೈಲಪುತ್ರಿ ಪೂಜೆ ಮಾಡ್ತೀವಲ್ವ, ಆ ದಿನನೇ ನಮಗೆ ಸಂಕಲ್ಪ ಕಂಕಣಧಾರಣೆ ಆಗೋಗಿರುತ್ತೆ. ಪ್ರತಿದಿನ ಕಂಕಣ ಕಟ್ಕೊಂಡು ಪೂಜೆ ಮಾಡಿದ್ರೂ ಒಳ್ಳೆಯದೇ, ಅಥವಾ ನೀವು ಮೊದಲ ದಿನ ಕಂಕಣ ಕಟ್ಕೊಂಡು ಅದನ್ನೇ ಕಂಟಿನ್ಯೂ ಮಾಡಿಕೊಂಡು ನಂತರ ವಿಜಯದಶಮಿ ದಿನ ನೀವು ವಿಸರ್ಜನೆ ಮಾಡಬೇಕಾಗುತ್ತೆ. ವಿಸರ್ಜನೆಯನ್ನು ಯಾವ ರೀತಿ ಮಾಡೋದು ಅಂತ ನೆಕ್ಸ್ಟ್ ಬರುವಂತಹ ವಿಡಿಯೋಗಳಲ್ಲಿ ನಾನು ತೋರಿಸ್ಕೊಡ್ತೀನಿ. ಇನ್ನು ಬನ್ನಿ ಮರಕ್ಕೆ ದೀಪ ಹಚ್ಚಬೇಕಾ ಅಂತ ಕೇಳಿದ್ದೀರಾ, ಹೌದು. ಬನ್ನಿ ಮರದ ಮುಂದೆ ದೀಪವನ್ನು ಹಚ್ಚಿ ಪೂಜೆ ಮಾಡಿದ್ರೆ ಬಹಳ ಒಳ್ಳೆಯದು. ದೀಪ ಹಚ್ಚಿ ಗಣಪತಿ ಪೂಜೆ ಮಾಡಿ ನಂತರ ನೀವು ಬನ್ನಿ ವೃಕ್ಷಕ್ಕೆ ಪೂಜೆ ಮಾಡಬೇಕು. ಬನ್ನಿ ವೃಕ್ಷಕ್ಕೆ ನೀವು ನೀರನ್ನು ಹಾಕ್ಬೋದಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಹಾಕಬಹುದು. ನೀರನ್ನು ತಗೊಂಡೋಗಿ ನೀವು ಒಂದು ತಾಮ್ರದ ಮಿಳ್ಳೆ ಅಥವಾ ಒಂದು ಕ್ಯಾನಲ್ಲಿ ನೀರು ತಗೊಂಡೋಗಿ ಆ ನೀರನ್ನು ಬುಡಕ್ಕೆ ಹಾಕಿ ನಂತರ ದೇವಿಗೆ ಪೂಜೆ ಮಾಡಿಕೊಂಡು ಬರಬಹುದು. ಮಡ್ಲಕ್ಕಿಯನ್ನು ಪ್ರತಿದಿನ ಕಟ್ಟಬೇಕಂತ ಕೇಳಿದಿರ, ನಿಮ್ಮ ನಿಮ್ಮ ಅನುಕೂಲ. ನೀವು ಕಟ್ಟುವಂತಹ ಮನಸ್ಥಿತಿ ಇದ್ದರೆ ಅಥವಾ ಕಟ್ಟುವಂತಹ ನಿಮಗೆ ಮನಸ್ಸು ಮನಸ್ಸು ಉಳ್ಳದಾಗಿದ್ದರೆ ಒಂಬತ್ತು ದಿನನ ಒಂಬತ್ತು ದುರ್ಗೆಯರು ಕೂಡ ನೀವು ಮಡ್ಲಕ್ಕಿಯನ್ನು ಕಟ್ಬೋದು. ಆಗಲ್ಲ ಅನ್ನೋರು ಅಷ್ಟಮಿ ದಿನ ಅಥವಾ ವಿಜಯದಶಮಿ ದಿನ ನೀವು ಮಡ್ಲಕ್ಕಿಯನ್ನು ಕಟ್ಬೋದು. ಅಷ್ಟಮಿ ದಿನ ಕಟ್ಟಿದ್ರೆ ಬಹಳ ಒಳ್ಳೆಯದು. ಕಾರಣ ಏನು ಅಂದರೆ ಕನ್ಯೆಯರ ಪೂಜೆಯನ್ನು ಅಷ್ಟಮಿ ದಿನ ಮಾಡ್ತಾರೆ. ಹಾಗಾಗಿ ಆ ದಿನ ಒಂದಿನ ನೀವು ಮಡ್ಲಕ್ಕಿಯನ್ನು ಕಟ್ಬೋದು. ಇನ್ನು ಬ್ರಹ್ಮಚಾರಿಣಿಗೆ ಸಂಬಂಧಪಟ್ಟಂತೆಯೇ ಹನ್ನೆರಡು ನಾಮಾವಳಿಯನ್ನು ಹಾಕಿದ್ದೇನೆ, ಅದನ್ನು ಕೂಡ ನೀವು ಹೇಳ್ಬೋದು. ಅಥವಾ ಓಂ ನಮೋ ಓಂ ಬ್ರಹ್ಮಚಾರಿಣಿಯೇ ನಮಃ ಅನ್ನುವ ಒಂದು ನಾಮಾವಳಿಯನ್ನೇ ಹನ್ನೆರಡು ಸಾರಿ ಹೇಳಿದ್ರೂ ಪರವಾಗಿಲ್ಲ. ಅಥವಾ ಹನ್ನೆರಡು ನಾಮಾವಳಿಯನ್ನು ಹೇಳಿದ್ರು ಟೈಮ್ ಇದ್ದರೆ ಹನ್ನೆರಡು ನಾಮಾವಳಿಯನ್ನು ಕೂಡ ಹೇಳಿ ಅಕ್ಷತೆ ಹಾಕಿ ಬಂದರೆ ಪರವಾಗಿಲ್ಲ. ಮನೆಯಲ್ಲಾದ್ರೂ ನೀವು ದೀಪದ ಮುಂದೆ ಅಥವಾ ಕಳಶದ ಮುಂದೆನಾದರೂ ಹೇಳ್ಬೋದು. ಅಥವಾ ಬನ್ನಿ ಮರಕ್ಕೆ ಅಥವಾ ಬನ್ನಿ ವೃಕ್ಷಕ್ಕೆ ಶಮಿ ವೃಕ್ಷಕ್ಕೆ ಹೋಗ್ತಾ ಇದ್ದೀರಾ ಅಂದರೆ ಅಲ್ಲೂ ಕೂಡ ನೀವು ಈ ಮಂತ್ರವನ್ನು ಹೇಳ್ಬೋದು. ಇನ್ನು ತುಂಬ ಜನ ಕೇಳಿರೋದು ಉಡಿಯನ್ನು ಯಾವ ರೀತಿ ತುಂಬಬೇಕು ಅಂತ. ಉಡಿಯನ್ನು ಆಲ್ರೆಡಿ ವಿಡಿಯೋವನ್ನು ಮಾಡಿ ಶೇರ್ ಮಾಡಿದ್ದೇನೆ ನಾನು. ಉಡಿ ಯಾವ ರೀತಿ ದಿಕ್ಕಿಗೆ ಯಾವ ದಿಕ್ಕಿಗೆ ಇಡಬೇಕು, ಯಾವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೋಬೇಕು, ಯಾವ ದಿಕ್ಕಿಗೆ ಮುಖ ಮಾಡಿ ನಾವು ಪೂಜೆಯನ್ನು ಮಾಡಬೇಕು ಅಂತ. ಮತ್ತು ತುಂಬ ಜನ ಕಾಮೆಂಟಲ್ಲಿ ಕೇಳಿದ್ದೀರಾ, ನಾನು ಈ ವಿಡಿಯೋದಲ್ಲೇ ಶೇರ್ ಮಾಡ್ತಾ ಹೋಗ್ತೀನಿ. ನವರಾತ್ರಿಯ ಎರಡನೇ ದಿನ ನಾವು ಬ್ರಹ್ಮಚಾರಿಣಿ ದೇವಿಯನ್ನು ಪೂಜೆ ಮಾಡ್ತೀವಿ. ಆಕೆಗೆ ಇಷ್ಟವಾಗುವಂತಹ ಬಣ್ಣ ಹಸಿರು ಮತ್ತು ಆಕೆಗೆ ಆ ದಿನದ ನೈವೇದ್ಯ ತುಪ್ಪ ಅನ್ನವನ್ನು ನಾವು ನೈವೇದ್ಯ ಮಾಡಬೇಕು. ನಾವು ಬನ್ನಿ ಮರಕ್ಕಿರ್ಬೋದು, ಮನೆಯಲ್ಲಿರ್ಬೋದು, ನೀವು ಪೂಜೆ ಮಾಡುವಂತಹ ದಿಕ್ಕು ಉತ್ತರ ಅಥವಾ ಪೂರ್ವಕ್ಕಾಗಿರಬೇಕು. ಅಂದರೆ ನೀವು ಉತ್ತರ ಅಭಿಮುಖ ಉತ್ತರಕ್ಕೆ ಅಭಿಮುಖವಾಗಿ ಅಥವಾ ಪೂರ್ವಕ್ಕೆ ಅಭಿಮುಖವಾಗಿ ಕೂತು ಪೂಜೆಯನ್ನು ಮಾಡಬೇಕು. ದಕ್ಷಿಣಕ್ಕೆ ಆದಷ್ಟು ಕೂರೋದು ಅಷ್ಟು ಶ್ರೇಷ್ಠತೆ ಅಲ್ಲ. ಹಾಗಾಗಿ ದಕ್ಷಿಣಕ್ಕೆ ಸಾಮಾನ್ಯವಾಗಿ ಪಿತೃಪಕ್ಷದಲ್ಲಿ ದಕ್ಷಿಣಕ್ಕೆ ಕೂತು ಪೂಜೆ ಮಾಡಿಸ್ತಾರೆ. ಅದನ್ನು ಗಮನದಲ್ಲಿಟ್ಟುಕೊಂಡು ಪೂಜೆ ಮಾಡಿ. ಇದಿಷ್ಟು ಕೂಡ ಬ್ರಹ್ಮಚಾರಿಣಿ ದೇವಿಯ ಪೂಜಾ ವಿಧಾನ. ಧನ್ಯವಾದಗಳು.